ಕೊನೆ ಕ್ಷಣದ NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಭಾಳ ಖುಷಿ ಪಡುವಂಥ ಸುದ್ದಿ ಒಂದು ಬಂದಿದೆ ಇವತ್ತು. ನಿಮಗೆ ಗೊತ್ತಿರುವ ಹಾಗೆ ಈ ಮೊದಲು 2024-25ನೇ ಸಾಲಿನ ರಾಜ್ಯ ಮಟ್ಟದ NMMS ಪರೀಕ್ಷೆ ಡಿಸೆಂಬರ್ 8ಕ್ಕೆ ನಿಗದಿಯಾಗಿತ್ತು. ಡಿಸೆಂಬರ್ 8, 2024ಕ್ಕೆ ನಿಗದಿಯಾಗಿತ್ತು. ಕಾರಣಾಂತರಗಳಿಂದ ಅದು ಜನವರಿ 5, 2025ಕ್ಕೆ ಅದು ಮರು ನಿಗದಿಯಾಗಿತ್ತು. ಆ ರೀತಿಯಲ್ಲಿ ನೀವು ಕೊನೆಯ ಹಂತದ ಪರೀಕ್ಷಾ ತಯಾರಿ ಕೂಡ ನಡೆಸ್ತಾ ಇದ್ರಿ. ಈ ಕ್ಷಣದಲ್ಲಿ ನಿಮಗೆ ಏನು ಅನಿಸ್ತಾ ಇತ್ತಂದ್ರೆ, ಇನ್ನೊಂದು ಸ್ವಲ್ಪ ಇನ್ನೊಂದು ವಾರ ಮುಂದಕ್ಕೆ ಹೋಗಿದ್ರೆ ನಾ ಇನ್ನೊಂದು ಎರಡು ಚಾಪ್ಟರ್ ಕವರ್ ಮಾಡ್ಬೋದಾಗಿತ್ತು, ಇನ್ನೊಂದು ಸ್ವಲ್ಪ ಮೆಂಟಲ್ ಎಬಿಲಿಟಿ ನಾಲ್ಕೈದು ಕಾನ್ಸೆಪ್ಟ್ ಕವರ್ ಮಾಡ್ಬೋದಾಗಿತ್ತು. ಈ ಥರ ಒಂದು ಮೈಂಡ್ ಒಳಗೆ ಥಿಂಕಿಂಗ್ ಓಡ್ತಾ ಇತ್ತು. ಭಾಳಷ್ಟು ವಿದ್ಯಾರ್ಥಿಗಳು ಈ ಥರ ಮಾತಾಡ್ತಾ ಇದ್ರಿ. ನಿಮಗೆಲ್ಲರಿಗೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತೊಂದು ಹೊಸ ಸುದ್ದಿ, ಒಂದು ಸಿಹಿ ಸುದ್ದಿ ಒಂದು ಬಂದಿದೆ. ಏನಂದ್ರೆ, ಕರ್ನಾಟಕ ಶಾಲಾ ಗುಣಮಟ್ಟ ಮೌಲ್ಯಾಂಕನ ಅಂಗೀಕರಣ ಪರಿಷತ್ತು ಅಂದ್ರೆ KSQAAC ವತಿಯಿಂದ ಒಂದು ಹೊಸ ಸುತ್ತೋಲೆ ಬಂದೈತಿ, ಹೊಸ ಆದೇಶ ಬಂದೈತಿ. ಆ ಆದೇಶದ ಪ್ರಕಾರ ಈ ಹಿಂದೆ ಜನವರಿ 5, 2025ಕ್ಕೆ ಏನು ರಾಜ್ಯ ಮಟ್ಟದ NMMS ಪರೀಕ್ಷೆ ನಿಗದಿಯಾಗಿತ್ತು, ಅದರ ಬದಲಾಗಿ 19/1/2025ಕ್ಕೆ ರಾಜ್ಯ ಮಟ್ಟದ NMMS ಪರೀಕ್ಷೆ ನಿಗದಿಯಾಗೈತಿ. ಭಾಳಷ್ಟು ಖುಷಿ ಪಡುವಂಥ ಸಂಗತಿ. 19ನೇ ತಾರೀಕು ಭಾನುವಾರ ದಿನ ಪತ್ರಿಕೆ 1 ಮ್ಯಾಟ್ 10:30ರಿಂದ 12 ಗಂಟೆ ತನಕ ಇರ್ತೈತಿ. ಪತ್ರಿಕೆ 2 ಶಾರ್ಟ್ ಪೇಪರ್ ಮಧ್ಯಾಹ್ನ 2 ಗಂಟೆಯಿಂದ 3:30ವರೆಗೂ ಇರ್ತೈತಿ. ಅಂದ್ರೆ ಮೊದಲ ಜನವರಿ 5ನೇ ತಾರೀಕಿಗೆ ಏನಿತ್ತು, ಇದು ಪೋಸ್ಟ್ಪೋಂಡ್ ಆಗಿ 5ನೇ ತಾರೀಕು ಜನವರಿ 2025ಕ್ಕೆ ಬದಲಾಗಿ ಮತ್ತೆ 2 ವಾರಗಳ ಕಾಲ ಮುಂದಕ್ಕೆ ಹೋಗಿ 19/1/2025, ಅದು ಕೂಡ ಭಾನುವಾರ, ಭಾನುವಾರ 19ನೇ ತಾರೀಕು ಮುಂಜಾನೆ 10:30ರಿಂದ 12 ಗಂಟೆ ತನಕ ಪೇಪರ್ 1 GMAT mat ಇರ್ತೈತಿ. ಪೇಪರ್ 2 ಮಧ್ಯಾಹ್ನ 2ರಿಂದ 3:30 ಇರ್ತೈತಿ. ಇದು ವಿಷಯ ಗೊತ್ತಿರಲಿ. ಸುಮಾರು ಒಂದು 14 ದಿನಗಳ ಕಾಲ ಎಕ್ಸ್ಟ್ರಾ ಟೈಮ್ ಸಿಗ್ತೀವಿ ನಿಮಗೆ. ಇದು ನೀವು ಪ್ಲಸ್ ಪಾಯಿಂಟ್ ಆಗಿ ತಗೋರಿ. ಯಾಕಂದ್ರೆ ಜೀವನದಲ್ಲಿ ಒಂದು ಸಾರಿ ಮಾತ್ರ ನೀವು ಏಡ್ತಾಗ ಸಾಧ್ಯ, ಒಂದು ಸಾರಿ ಮಾತ್ರ NMMS ಪರೀಕ್ಷೆ ಬರೆಯೋಕ್ಕೆ ಸಾಧ್ಯ. ಈ ಕ್ಷಣದಲ್ಲಿ ಇನ್ನೊಂದು 2 ಸ್ಟೆಪ್ ಮುಂದಕ್ಕೆ ಹೋಗ್ಬಿಟ್ರೆ ಪರ್ವತನ ಹತ್ತೀರಿ. ಇಷ್ಟು ದಿನ ಭಾಳಷ್ಟು ಪ್ರಯತ್ನ ಪಟ್ಟು ಪಟ್ಟು ದೊಡ್ಡ ಈ NMMS ಪರೀಕ್ಷೆ ಅನ್ನುವಂಥ ಸ್ಕಾಲರ್ಶಿಪ್ನ ಪರ್ವತಕ್ಕೆ ಭಾಳ ಸಮೀಪ ಬಂದಿರ್ತೀರಿ, ಭಾಳ ಸಮೀಪ ಬಂದಿರ್ತೀರಿ. ಇನ್ನೂ ಸ್ವಲ್ಪ ಅವಡಗಚ್ಚಿ ಪ್ರಯತ್ನ ಪಟ್ಬಿಟ್ರೆ ಆ ತುದಿಗೆ ಏರಿ ನೀವು ಸ್ಕಾಲರ್ಶಿಪ್ ಪಡ್ಕೋತೀರಿ. ಅದಕ್ಕೆ ಈ ಕ್ಷಣದಲ್ಲಿ ವಿಶ್ರಾಮ ತೆಗೆದುಕೊಳ್ಳೋಕೆ ಹೋಗ್ರಿ. ಇನ್ನೂ 14 ದಿನ ಎಕ್ಸ್ಟ್ರಾ ಟೈಮ್ ಸಿಕ್ತು, ಇನ್ನೂ 25 ದಿನ ಟೈಮ್ ಇತ್ತು, ಆರಾಮಾಗಿ ಓದ್ಬಿಡು, ಲಾಸ್ಟ್ 15 ದಿನ ಅಭ್ಯಾಸ ಮಾಡಿದ್ರೆ ನಾ ಸೆಲೆಕ್ಟ್ ಆಗ್ತೇನೆ ಬಿಡು, ಈ ಥರ ಒಂದು ಆಲಸ್ಯದ ಮನೋಭಾವ ಇದ್ರೆ ನೀವು ಅದಕ್ಕೆ ದೊಡ್ಡ ಬೆಲೆ ತೆರಬೇಕಾಕತಿ. ಅದಕ್ಕೆ ಇದೊಂದು ಸುವರ್ಣ ಅವಕಾಶ. ಈ ಏನು ಡೇಟ್ ಎಕ್ಸ್ಟೆಂಡ್ ಆಗಿತ್ತಲ್ಲ, ಇದನ್ನು ಈ ಸುವರ್ಣ ಅವಕಾಶನ ಬಳಸ್ಕೊರಿ. ಈ ಸಮಯವನ್ನು ಬಳಸ್ಕೊಂಡು 100 ಅಂಕ ತಗೊಳ್ಳೋರು 110, 120 ತೆಗೆದುಕೊಳ್ಳುವಂಥ ಪ್ರಯತ್ನ ಮಾಡಿರಿ. ಯುದ್ಧದಲ್ಲಿ ಖಡ್ಗವನ್ನು ನಿರಂತರವಾಗಿ ಕೆಳಗಿಳಿಸದಂತೆ ಹೋರಾಡಿದವರು ಮಾತ್ರ ಗೆಲ್ತಾರೆ. ಅದಕ್ಕೆ ನಿರಂತರವಾಗಿ ಅಭ್ಯಾಸ ಮಾಡ್ತಾನೆ ಇರಬೇಕು. ಪರೀಕ್ಷೆ ಸ್ಟಾರ್ಟ್ ಆಗೋ ಕೊನೆ ಕ್ಷಣದವರೆಗೂ ಕೂಡ ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ನಿನ್ನ ಪ್ರಯತ್ನ. ಪೇಪರ್ 1ದಾಗ ವೀಕ್ ಅದೆಯೋ, ಪೇಪರ್ 2ದಾಗ ವೀಕ್ ಅದೆಯೋ, ಇನ್ನೂ ಏನೇನು ಸ್ಟಡಿ ಮಾಡೋದು ಪೆಂಡಿಂಗ್ ಐತಿ ಪೇಪರ್ 1ದಾಗ, ಪೇಪರ್ 2ದಾಗ ಏನು ಪೆಂಡಿಂಗ್ ಐತಿ, ಎಲ್ಲನೂ ಕೂಡ ಫಾಸ್ಟಾಗಿ ಓದಿ ರಿವಿಷನ್ ಮಾಡ್ತಾ ಹೋಗ್ರಿ. ಅಂದರೆ ನೀವು 90, 95 ತೊಗೊಂಡ್ರೆ ಏನಾಗುತ್ತಂದ್ರೆ ಡೌಟ್ಫುಲ್ ಆಗಿ ರಿಸಲ್ಟ್ ಬರೋವರೆಗೂ ನಾನು ಸೆಲೆಕ್ಟ್ ಆಗುತ್ತೋ ಇಲ್ಲೋ, ಆಗುತ್ತೋ ಇಲ್ಲ ಅನ್ನೋ ಡೌಟ್ಫುಲ್ ಒಳಗೆ ಇರ್ತೀರಿ. ಅದೇ ನೀವು 120, 130 ಅಂಕ ತೊಗೊಂಡ್ಬಿಟ್ರೆ ಗ್ಯಾರಂಟಿ ನೀವು ಸೆಲೆಕ್ಟ್ ಆಗ್ತೀರಿ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ದೊಡ್ಡ ಗುರಿ ಇಟ್ಕೋರಿ. ಇದು ಎಕ್ಸ್ಟೆಂಡ್ ಆಗಿರೋ ಟೈಮನ್ನು ನೀವು ಸದುಪಯೋಗ ಪಡಿಸ್ಕೋರಿ. ಅತಿ ಹೆಚ್ಚು ಅಂಕ ಗಳಿಸಿ ಈ ವರ್ಷದ 2024-25ನೇ ಸಾಲಿನ ರಾಜ್ಯ ಮಟ್ಟದ NMMS ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ನೀವೆಲ್ಲರೂ ಕೂಡ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗಿರಂತ ಆಶಿಸ್ತಾ ನಿಮ್ಮ ಸ್ಟಡಿಗೆ ಬೆಸ್ಟ್ ಆಫ್ ಲಕ್. ಮತ್ತು ನಾವು ಶಾರ್ಟ್ ಲೈವ್ ಕ್ಲಾಸ್ಗಳನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ವಿ. ನೀವು ಅತಿ ಹೆಚ್ಚು ಅಂಕ ಗಳಿಸೋದಕ್ಕೆ ನಮ್ಮ ಕಡೆಯಿಂದ ಮ್ಯಾಟ್ದ ಆಲ್ರೆಡಿ ಕೋಚಿಂಗ್ ಕೊಟ್ಟಿದ್ದೀವಿ. ಇನ್ನೂ ಹೆಚ್ಚಿನ ನಿಮ್ಮ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡುವಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ವಿ. ಪೇಪರ್ 2 ಸಂಬಂಧಪಟ್ಟಂತೆ ಚಾಪ್ಟರ್ ವೈಸ್ ಕೂಡ ಲೈವ್ ಕ್ಲಾಸನ್ನು ಮಾಡೋ ಹಂತದಲ್ಲಿದ್ದೀವಿ. ಇದರೆಲ್ಲ ಸದುಪಯೋಗ ನೀವು ಪಡಿಸ್ಕೊರಿ ಅಂತ ಹೇಳ್ತಾ, ಪರೀಕ್ಷೆ ಜನವರಿ 5ರ ಬದಲಾಗಿ ಜನವರಿ 19ಕ್ಕೆ ನಿಗದಿಯಾಗಿದೆ. ಈ ಎಕ್ಸ್ಟ್ರಾ 14 ದಿನಗಳ ಕಾಲವನ್ನು ತುಂಬ ಚೆನ್ನಾಗಿ ಬೆಸ್ಟ್ ಯೂಸನ್ನು ಮಾಡ್ಕೊರಿ. ನಿಮ್ಮ ಅತ್ಯುತ್ತಮ ಪ್ರಯತ್ನ ಮಾಡಿರಿ, ನಿಮ್ಮ ಶಕ್ತಿಯೆಲ್ಲ ಮೀರಿ ಪ್ರಯತ್ನ ಪಡ್ರಿ. ಆಟೋಮೆಟಿಕಲಿ ನಿಮ್ಮ ನಿರೀಕ್ಷೆ ಮೀರಿದ ಫಲಿತಾಂಶ ಬರ್ತೈತಿ, ನೀವು ಸೆಲೆಕ್ಟ್ ಆಗೇ ಆಗ್ತೀರಿ. ಅದಕ್ಕೆ ನೀವೆಲ್ಲರೂ ಗೆಲ್ರಿ ಅಂತ ಆಶಿಸ್ತಾ ನಿಮ್ಮ ಸ್ಟಡಿಗೆ.